ಕೋರ್ತಾ ಇದ್ದೀವಿ. ಅವ್ರಿಗೂ ಸಹ ಇದ್ದೀವಿ. ಅದೇ ರೀತಿ ನಮ್ಮ ರಾಜೇಂದ್ರ ಗೌಡರು, ನಮ್ಮ ಕಾಂಗ್ರೆಸ್ ನಾಯಕರು ಆಗಮಿಸಿದ್ದಾರೆ, ಅವ್ರಿಗೂ ಸಹ. ಅದೇ ರೀತಿ ನಮ್ಮ ಆಲಂ ನಮ್ಮ ಹಿರಿಯರು ಕಾಂಗ್ರೆಸ್ ನಾಯಕರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ನಮ್ಮ ಆಲಂಗೂರು ಶಿವಣ್ಣನವರಿಗೆ. ಆಲಂಗೂರು ಶಿವಣ್ಣರವರಿಗೆ ಸುಸ್ವಾಗತ. ಸದಸ್ಯರಂತ ನಮ್ಮ ನೀಲಕಂಠವರ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಶಂಕರ್ ನಾರಾಯಣನ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಮುಖಂಡರಂತ ಮೋಹನ್ ಸರ್ ಬಂದಿದ್ದಾರೆ, ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮುಖಂಡರಂತ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಕಾಂಗ್ರೆಸ್ ಮುಖಂಡರಂತ ಕಾರ್ ಸೀನಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಅದೇ ನಮ್ಮ ಬಯಸ್ತಾ ಇದ್ದೀವಿ. ಮಾಜಿ ದರ್ಖಾಸ್ತು ಕಮಿಟಿ ಸದಸ್ಯರಂತ ಪೆದ್ದಪ್ಪಯ್ಯನ ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅರಮನಹಳ್ಳಿ ಸುಬ್ರಹ್ಮಣ್ಯನ ಬಂದಿದ್ದಾರೆ, ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ತುಂಬಾ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ. ಚರಿತ್ರೆಯಲ್ಲಿ ಚಿರಸ್ಥಾಯಿಯಾಗಿ ಇರತಕ್ಕಂತ ಒಂದು ಸುದಿನ ಇವತ್ತು ಬಂದಿದೆ. ಇವತ್ತು ನಮ್ಮ ನಿಮ್ಮೆಲ್ಲರ ನಾಯಕರು, ನಮ್ಮ ಸಮಾಜ ಸೇವಕರು, ನಮ್ಮ ಕಾಂಗ್ರೆಸ್ ಪಕ್ಷದ 2023 ಅಭ್ಯರ್ಥಿ ಆದಿನಾರಾಯಣ ಅವರ ಒಂದು ಕರೆಗೆ ಹೋಗೊಟ್ಟು ಒಂದು ಅವರು ಈ ರೀತಿ ಅಕ್ಕ ತಂಗಿಯರಿಗೆ ಅರಿಶಿನ ಕುಂಕುಮ ಸೀರೆ ಭಾಗ್ಯ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಈ ಹೆಬ್ರಿ ಪಂಚಾಯತಿ, ಮುಷ್ಟೂರು ಪಂಚಾಯತಿ ಅಕ್ಕ ತಂಗಿಯರಿಗೆ ಒಂದೇ ಒಂದು ಕರೆ ಮಾಡಿದ್ದಕ್ಕೆ ಅವರ ಕರೆಗೆ ಹೋಗೊಟ್ಟು ಇಷ್ಟೆಲ್ಲ ಅಕ್ಕ ತಂಗಿಯರು ಸುಮಾರು ಒಂದು 3000 ಮೇಲ್ಪಟ್ಟು ಅಕ್ಕ ತಂಗಿಯರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ದೃಢ ಸಂಕಲ್ಪದಿಂದ ಬಂದಿದ್ದಾರೆ. ಮೊದಲನೇದಾಗಿ ನಿಮ್ಗೆಲ್ರಿಗೂ ನಿಮ್ಗೆ ಪಾದಗಳು ನಮಸ್ಕರಿಸಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಸುಮಾರು ಫೆಬ್ರವರಿ 8ನೇ ತಾರೀಕು ನಡೀತಕ್ಕಂತ ಒಂದು ಕಾರ್ಯಕ್ರಮ ಅಂತ ಮಾರ್ಚ್ 8ನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಆವತ್ತು ಮಾಡಬೇಕಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಸುಮಾರು 2 ತಿಂಗಳು ತಡವಾಗಿ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆದ್ರೂ ಪರವಾಗಿಲ್ಲ, ಕಾರ್ಯಕ್ರಮ ತುಂಬಾ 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 ಯಶಸ್ವಿಯಾಗಿ ನಡೀತಾ ಇದೆ. ಇವತ್ತು ತಾವು ಬಂದಿದ್ದೀರಿ, ತಮ್ಗೆ ನಾವು ಯಾವ ರೀತಿ ನಿಮ್ ಋಣ ತೀರಿಸೋದು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಈ ಬಿಸಿಲಲ್ಲಿ ಸುಮಾರು 20-25 ಹಳ್ಳಿಗಳಿಂದ ಈ ಅತಿ ನಾವು 12 ಗಂಟೆಗೆ ಬರ್ಬೇಕಂದ್ರೆ 12 ಗಂಟೆಗೆ ಸರಿಯಾಗಿ ತಾವೆಲ್ಲ ಬಂದಿದ್ರೆ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕರಿಸ್ತಾ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ತಗೊಂಡಾಗ ಈ ಕಾರ್ಯಕ್ರಮಕ್ಕೆ ನಮ್ಮ ಆದಿನಾರಾಯಣ ಅವರು ಅವರ ತನು ಮನ ಧನ ಎಲ್ಲ ಅವರು ಸಮರ್ಪಣೆ ಮಾಡಿ ಅವರು ನಮ್ಮ ತಾಲೂಕಿಗೆ ಒಂದು ಸೇವೆ ಮಾಡಬೇಕು. ತಾಲೂಕಿನ ಎಲ್ಲ ಅಕ್ಕ ತಂಗಿಯರಿಗೆ ಸುಮಾರು 1 ಲಕ್ಷಕ್ಕೂ ಮೇಲ್ಪಟ್ಟ ಅಕ್ಕ ತಂಗಿಯರಿಗೆ ನಾನು ಅರ್ಶಿನ ಕುಂಕುಮ ಸೀರೆ ಭಾಗ್ಯ ಕೊಡಬೇಕು ಅಂತ ದೃಢ ಸಂಕಲ್ಪ ಮಾಡಿ ತೀರ್ಮಾನ ಮಾಡಿ ಈ ರೀತಿ ಇದನ್ನು ಕೊಳ್ಳೆ ಮಾಡಲೇಬೇಕು ಅಂತ ನಮ್ಮೆಲ್ಲ ಎಲ್ಲರೊಂದಿಗೆ ಚರ್ಚೆ ಮಾಡಿದಾಗ ಒಂದೊಂದು ರೀತಿ ಅಭಿಪ್ರಾಯ ಬಂತು. ಅದು ಕೊನೆಯದಾಗಿ ಈ ಒಂದು ಹೆಬ್ಳಿ ಪಂಚಾಯತಿ, ಮುಸ್ಟೂರು ಪಂಚಾಯತಿಯಿಂದ ಸ್ಟಾರ್ಟ್ ಮಾಡಿ ಎಲ್ಲ 30 ಪಂಚಾಯತಿಗಳು ನಮ್ಮ ಮುಳಬಾಗಿಲು ನಗರದಲ್ಲಿ ಕೊಡೋಕೆ ತೀರ್ಮಾನಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಅಮ್ಮನಲ್ಲ ಅವರು ವೇದಿಕೆಯಲ್ಲಿದ್ದಾರೆ. ಅದೇ ರೀತಿ ಅನೇಕ ಮುಖಂಡರು, ನಮ್ಮ ಕಾಂಗ್ರೆಸ್ ಪಕ್ಷದ ಅನೇಕ ಮುಖಂಡರು ಸುಮಾರು ಸ್ಟೇಜ್ ಅಲ್ಲಿ ಒಂದು 100 ಜನ ಮೇಲೆ ಇರ್ತಾರೆ, ಸ್ಟೇಜ್ ಕೆಳಗೆ ಒಂದು 100 150 ಜನ ಮೇಲೆ ಇರ್ತಾರೆ. ಎಲ್ಲ ಒಂದು ಕಾರ್ಯಕ್ರಮ ಆಯೋಜನೆ ಮಾಡತಕ್ಕಂತ ಎಲ್ಲ ಮುಖಂಡರಿಗೂ ಪ್ರತಿಯೊಬ್ಬರು ಪಾದಗಳಿಗೆ ನಮಸ್ಕರಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ತಾವು ಇದೇ ರೀತಿ ಯಾವ ಒಂದು ಆದಿನಾರಾಯಣ ಅವರ ಕರೆಗೆ ಹೋಗ್ಬಿಟ್ಟು ತಾವು ಅವರು ನೀವು ಒಂದು ದೊಡ್ಡ ಮನಸ್ಸು ಮಾಡಿ ಈ ಒಂದು ಕಾರ್ಯಕ್ರಮ ಮಾಡಕ್ಕೆ ಬಂದಿದ್ದಕ್ಕೆ, ಯಶಸ್ವಿ ಮಾಡಕ್ಕೆ ಬಂದಿದ್ದೀರಿ. ಮುಂದಿನ ದಿನಗಳಲ್ಲಿ ಸಮೇತ ಆದಿನಾರಾಯಣ ಅವರನ್ನ ನಿಮ್ಮ ಮಗನಾಗಿ, ನಿಮ್ಮ ತಮ್ಮನಾಗಿ, ನಿಮ್ಮ ಅಣ್ಣನಾಗಿ ಉಳಿಸ್ಕೊಳ್ತೀರಿ ಅಂತ ಒಂದು ನಂಬಿಕೆ ನಮ್ಮ ಇಲ್ಲಿ ಈ ಜಾಗದಿಂದಾನೆ, ಈ ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ನಮ್ಗೆ 100% ನಮ್ಗೆ ಖಚಿತವಾಗಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ಇನ್ನು ಅನೇಕ ಮುಖಂಡರು, ನಮ್ಮ ಮುಖಂಡರು ಮಾತಾಡೋರಿದ್ದಾರೆ, ಅವ್ರಿಗೆಲ್ಲರಿಗೂ ವಂದಿಸಿ, ತಮಗೂ ಮತ್ತೊಮ್ಮೆ ವಂದಿಸಿ, ಮತ್ತೆ ಪ್ರತಿಯೊಬ್ಬರಿಗೂ ದಯವಿಟ್ಟು ಎಲ್ಲ ಅಕ್ಕ ತಂಗಿಯರಲ್ಲಿ ಮತ್ತೆ ಮತ್ತೆ ಮತ್ತೊಮ್ಮೆ ಮನವಿ ಮಾಡೋದಿಷ್ಟೇ, ಪ್ರತಿಯೊಬ್ಬರು ನೀವು ಎಲ್ಲಿ ಕೂತಿದ್ದೀರೋ ಅಲ್ಲೇ ಕೂತ್ಕೊಳ್ಳಿ. ನಿಮ್ಮ ಬಳಿಗೆ ನಮ್ಮ ಆದಿನಾರಾಯಣ ಅವರ ಧರ್ಮಪತ್ನಿಯಾದಂತಹ ಸುನೀತಾ ಅವರು ಮತ್ತೆ ಅನೇಕ ನಮ್ಮ ಪಕ್ಷದ ಮುಖಂಡರು, ಮಹಿಳಾ ಮುಖಂಡರು ತಮ್ಮ ತಮ್ಮ ಹತ್ರ ಬಂದು ಅಲ್ಲೇ ನಿಮ್ಮ ಪಾದಗಳು ನಮಸ್ಕರಿಸಿ ಅಲ್ಲೇ ನಿಮ್ಗೆ ಅರ್ಶಿನ ಕುಂಕುಮ ಸೀರೆ ಕೊಡೋ ಕಾರ್ಯಕ್ರಮ ಮಾಡ್ತಾರೆ. ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ, ಯಾರು ಮೇಲೆ ಅಲ್ಲಿ ಇಲ್ಲಿ ಓಡಾಡೋ ಅವಶ್ಯಕತೆ ಇಲ್ಲ. ತಾವು ಕೂತ ಜಾಗದಲ್ಲೇ ಕೂತ್ಕೊಂಡು ಎಲ್ಲ ಒಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಮತ್ತೆ ಹೋಗುವಾಗ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ ಈ ಒಂದು ಕಾರ್ಯಕ್ರಮದ ತಮ್ಮ ಜೊತೆ ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಗೆಲ್ಲರೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತೀನಿ.